ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಸಮಸ್ಯೆ ಮುಗಿತಾ ಇದ್ದ ಹಾಗೆ ಮತ್ತೊಂದು ಸಮಸ್ಯೆ ಸೃಷ್ಟಿಯಾಗಿದೆ. ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲೀಗ ಸೊಳ್ಳೆಗಳ ಉತ್ಪತ್ತಿಯಾಗ್ತಾ ಇದೆ. ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯ ಮುಂಭಾಗದಲ್ಲಿ ಕೊಳಚೆ ನೀರು ನಿಂತು ಅದರಿಂದಲೇ ಸೊಳ್ಳೆಗಳ ಸಂತಾನೋತ್ಪತ್ತಿ ಶುರುವಾಗಿದೆ. ಆಸ್ಪತ್ರೆಯ ಮುಂಭಾಗದ ಗೋಡೆಯಲ್ಲಿ ಮಾತ್ರ ಸಾಂಕ್ರಾಮಿಕ ರೋಗಗಳ ಜಾಗೃತಿ ಬಗ್ಗೆ ಉದ್ದಕ್ಕೆ ಬರೆಯಲಾಗಿದೆ. ಆದರೆ ಆಸ್ಪತ್ರೆಯ ಮುಂಭಾಗದಲ್ಲಿ, ಅದೂ ಕೂಡ ಆರೋಗ್ಯಾಧಿಕಾರಿಯ ಕಚೇರಿಯ ಮುಂಭಾಗದಲ್ಲೇ ಕೊಳಚೆ ನೀರು ನಿಂತು ದುರ್ವಾಸನೆ ಬರ್ತಾ ಇದ್ದು, ಅಲ್ಲಿ ಸಾಕಷ್ಟು ಸೊಳ್ಳೆಗಳು ಉತ್ಪತ್ತಿಯಾಗ್ತಾ ಇದೆ. ಮೊದಲೇ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಜನ ಮೂಗು ಮುರಿತಾರೆ. ಅಲ್ಲಿ ಸ್ವಚ್ಛತೆ ಇಲ್ಲ ಅನ್ನೋದೇ ಮೊದಲ ಕಂಪ್ಲೇಂಟ್. ಅದಕ್ಕೆ ಸರಿಯಾಗಿ ಶೌಚಾಲಯ, ಡಯಾಲಿಸಿಸ್ ಕಟ್ಟಡ, ಆರೋಗ್ಯಾಧಿಕಾರಿಯ ಕಚೇರಿಯ ಬಳಿಯೇ ಸೊಳ್ಳೆ ಉತ್ಪತ್ತಿ ತಾಣ ನಿರ್ಮಾಣವಾಗಿದೆ. ನೋಡಿ, ಇದು ಸರ್ಕಾರಿ ಆಸ್ಪತ್ರೆಯ ಶೌಚಾಲಯ ಹೇಗಿದೆ ನೋಡಿ. ಕೊಳಚೆ ಪಾಚಿ ಹಿಡಿದು ನೋಡೋಕೆ ಆಗ್ತಾ ಇಲ್ಲ. ಇದನ್ನ ಬಳಸೋದು ಹೇಗೆ ಸ್ವಾಮಿ? ಇಲ್ಲಿ ನೋಡಿ, ಶೌಚಾಲಯದ ಮುಂಭಾಗದಲ್ಲೇ ಇರುವಂತಹ ರಾಶಿ ರಾಶಿ ಕಸ. ಇನ್ನು ಇದು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯ ಸೊಳ್ಳೆ ಉತ್ಪತ್ತಿಯ ತಾಣ. ನೋಡಿ ಹೇಗಿದೆ ಅಂತ. ಇದು ಎಲ್ಲಿಂದ ಬರ್ತಾ ಇರೋ ನೀರು? ಯಾಕಿಷ್ಟು ಕೊಳಕಾಗಿದೆ? ಕಸ ನಿರ್ವಹಣೆ, ಕೊಳಚೆ ನೀರು ನಿರ್ವಹಣೆಗೆ ಇಲ್ಲಿ ವ್ಯವಸ್ಥೆನೇ ಇಲ್ವಾ? ಶವಾಗಾರ ಕೂಡ ಇಲ್ಲೇ ಇರೋದು. ಡಯಾಲಿಸಿಸ್ಗೆ ಬರುವ ರೋಗಿಗಳು, ಅವರ ಮನೆಯವರು ಇಲ್ಲೇ ಇದರ ಹತ್ತಿರವೇ ಕೂತು ಚಿಕಿತ್ಸೆಗೆ ಕಾಯಬೇಕು. ಬರ್ತಾ ಇರೋ ಕೆಟ್ಟ ವಾಸನೆಯಿಂದ ಒಂದು ಸೆಕೆಂಡ್ ಕೂಡ ನಿಲ್ಲೋಕೆ ಆಗ್ತಾ ಇಲ್ಲ. ರೋಗಿಗಳು ಕಾಯೋದು ಹೇಗೆ ಸ್ವಾಮಿ?
ಸರ್ಕಾರಿ ಆಸ್ಪತ್ರೆ ಅಂದ್ರೆ ಯಾಕಿಷ್ಟು ಬೇಜವಾಬ್ದಾರಿ? ಅದೆಷ್ಟೇ ಬಾರಿ ನಿಮ್ಮನ್ನ ಎಚ್ಚರಿಸಿದ್ರು, ಮೇಲಾಧಿಕಾರಿಗಳು ರೂಲ್ಸ್ ಫಾಲೋ ಮಾಡ್ರಿ ಅಂತ ಹೇಳಿದ್ರು ಕೇಳೋದೇ ಇಲ್ವಾ ನಿಮ್ಗೆ? ಮತ್ತೆ ಮತ್ತೆ ಈ ಸಮಸ್ಯೆಗಳನ್ನ ಹೇಳೋದಕ್ಕೆ, ಅದನ್ನ ಸರಿ ಮಾಡೋದಕ್ಕೆ ಜನನಾಯಕನ ಎಂಟ್ರಿ ಆಗ್ಲೇಬೇಕಾ? ಈ ರೀತಿ ಆಸ್ಪತ್ರೆಯ ಸುತ್ತ ಸ್ವಚ್ಛತೆ ಇಲ್ಲ ಅಂದ್ರೆ, ಶೌಚಾಲಯ ಸ್ವಚ್ಛವಾಗಿಲ್ಲ ಅಂದ್ರೆ ರೋಗಿಗಳ ಆರೋಗ್ಯದ ಗತಿ ಏನು? ಬೆಳ್ತಂಗಡಿ ತಾಲೂಕು ಆಸ್ಪತ್ರೆ ಕೋಮಾ ಸ್ಥಿತಿಗೆ ತಲುಪ್ತಾ ಇದೆಯಾ? ಕೇಳ್ತಾ ಇದ್ದಾರೆ ಜನ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.